ಸರ್, ನನಗೆ ಮಂಡ್ಯ ರಮೇಶ್ ಅವರು ಒಂದು ಗುಟ್ಟು ಹೇಳ್ಬಿಟ್ಟು ಕಳಿಸಿದ್ರು,
ಓಕೆ ಓಕೆ
ಯಾವುದೇ ಕಾರಣಕ್ಕೂ ಅಲ್ಲಿ ಕ್ಯಾಮ್ರಾ ಇದೆ ಅನ್ನೋದು ಮರ್ತ್ಬಿಡು ಅಂತ. ಈಗಲೂ ಅಲ್ಲಿ ಕ್ಯಾಮ್ರಾ ಇದೆ ಅಂತ ನನಗೆ ಗೊತ್ತೇ ಇಲ್ಲ. ನನ್ನ ಪಾಡಿಗೆ ನಾನು ಆರಾಮಾಗಿ ಬಿಂದಾಸ ಮಾತಾಡ್ತಾ ಇದ್ದೀನಿ. ಅದು ರೋಲ್ ಆಗ್ತಾ ಇದೆಯೋ ಬಿಡ್ತಾ ಇದೆಯೋ, ಕ್ಲೋಸಪ್ ಇದೆಯೋ, ವೈಡ್ ಇದೆಯೋ, ನಾನು ಹೆಂಗೆ ಕಾಣ್ತಾ ಇದ್ದೀನಿ, ನನಗೇನು ಹೀ ಈ ಮೈಂಡ್ಸೆಟಲ್ಲಿ ಇದ್ದೊಬ್ಬ ಒಬ್ಬ ಆ್ಯಕ್ಟ್ರು ಅವನಿಗೆ ನರ್ವಸ್ನೆಸ್ಸೇ ಬರಲ್ಲ.
ಇಲ್ವೋ? ಹ್ಮ್
ಇದೇ ಸ್ಟೇಜ್ ಮೇಲೆ ವರ್ಕ್ ಆಗುತ್ತೆ. ಮುಂದೆ ಜನ ಇರೋದನ್ನೇ ಮರ್ತುಬಿಡು, ನಾಲ್ಕನೇ ಗೋಡೆ ಇದೆ ಅನ್ಕೋ ಅಂತಾರೆ. ನಮ್ಮಲ್ಲಿ ಆ ಫೋರ್ತ್ ವಾಲ್ ಥಿಯರಿ ಇದೆ, ವೇರ್ ಮೂರು ಗೋಡೆ ಇದೆ ಅಲ್ವಾ, ಒಂದು ಕಡೆ ಜನ ಕೂತಿರ್ತಾರಲ್ಲ, ನಾವು ಆ ಜನ ಕೂತಿರೋ ಜಾಗಕ್ಕೂ ನಾಲ್ಕನೇ ಗೋಡೆ ಹಾಕೋಬಿಟ್ಟಿರ್ತೀವಿ.
ಹ್ಮ್
ಸೊ ನಾವು ಜನಕ್ಕೆ ಆ್ಯಕ್ಟ್ ಮಾಡ್ತಾ ಇರಲ್ಲ, ನಾವು ನಮಗೆ ಬದುಕಕ್ಕೆ ಆ್ಯಕ್ಟ್ ಮಾಡ್ತಾ ಇರ್ತೀವಿ. ಸೊ ಅದನ್ನು ಕ್ಯಾಮ್ರಾ ಮುಂದೆ ಮಾಡೋಕ್ಕೆ ಶುರು ಮಾಡಿದೆ. ಮೊದಲನೇ ದಿನ ಮಾತ್ರ I think first three four shots ಭಯ ಆಯಿತು.
ಓಕೆ.
ಆಮೇಲೆ ಮರ್ತುಬಿಟ್ಟೆ ಕ್ಯಾಮ್ರಾನ ಅಷ್ಟೇ, ಆಮೇಲೆ ಈಸಿ ಆಗೋಯ್ತು.